ಜಿಲ್ಲಾ ಆಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ, ಹೊಸಬೂದನೂರು ಗ್ರಾಮಸ್ಥರಿಗೆ ಮಸಾಣ ಆಗಲೇಬೇಕು. ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು. ಸ್ಮಶಾನ ಎಂದು ಅಧಿಕೃತ ಘೋಷಣೆ ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ತಕ್ಷಣಕ್ಕೆ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಬೂದನೂರು ಗ್ರಾಮ, ಹೊಸ ಬೂದನೂರು ಗ್ರಾಮಸ್ಥರಿಗೆ ತೊಂದರೆ ಕೊಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಸ್ಮಶಾನ ಕೊಡದೆ ವಂಚಿಸುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಬಡವರ ಕೂಗ ಕೇಳುವಂತ ರಾಜ್ಯ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ
ಪದೇ ಪದೇ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಸ್ಮಶಾನ ಎಂದು ಅಧಿಕೃತ ಘೋಷಣೆ ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಬೇಕೇ ಬೇಕು. ಬೂದನೂರು ಗ್ರಾಮಸ್ಥರ ಹೋರಾಟಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಏನೋ ಒಂದು ಸರ್ಕಾರಿ ಸ್ಮಶಾನ ಬೇಕು ಅಂತೇಳಿ 1973ರಿಂದ ಸರ್ಕಾರಿ ಸ್ಮಶಾನ ಅಂತ ಸರ್ವೆ ನಂಬರ್ ಬೂದನೂರು ಗ್ರಾಮದ 313 ಒಂದು ಸರ್ಕಾರಿ ಸ್ಮಶಾನ ಅಂತ ಹೊಡೆದಿತ್ತು. ರಾತ್ರೋರಾತ್ರಿ 2017ರಲ್ಲಿ ರಾತ್ರೋರಾತ್ರಿ ಏನು ಸ್ಮಶಾನ ಮುಸ್ಲಿಮರ ಮಕಾನ್ ಅಂತ ಆಗ್ತು 2017ರಲ್ಲಿ. ನಮಗೆ ಅದು ಮಾಹಿತಿ ಗೊತ್ತಾಗಿದ್ದು 2022ರಲ್ಲಿ. ಇದು ಹೇಗೆ ಬದಲಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಗ್ರಾಮ ಪಂಚಾಯತಿಗೆ ಗೊತ್ತಿಲ್ಲ, ಗ್ರಾಮಸ್ಥರಿಗೂ ಗೊತ್ತಿಲ್ಲ, ಯಾವುದೇ ನೋಟಿಸ್ ಬೋರ್ಡ್ಗೆ ಹಾಕಿಲ್ಲ, ಏನು ಹಾಕಿಲ್ಲ. ತಾಲೂಕು ಕಂದಾಯ ಅಧಿಕಾರಿಗಳು ಇದು ಸಾಮೀಲಾಗಿ ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ದುಡ್ಡು ಬತ್ತೈತಲ್ಲ, ಆ ದುಡ್ಡು ತಗೊಳ್ಳೋಕ್ಕೆ ಇದೊಂದು ಹುನ್ನಾರ ಮಾಡಿ ಯಾವುದೋ ಗೆಜೆಟ್ ನೋಟಿಫಿಕೇಷನ್ ಅಂತ ಮಾಡೋರೆ. ಗೆಜೆಟ್ ನೋಟಿಫಿಕೇಷನಲ್ಲಿ ಸರ್ವೆ ನಂಬರ್ ಇಲ್ಲ. ಅದ್ರ ಜೊತೆಗೆ ಆ ಚೆಕ್ ಬಂದಿಗಳನ್ನ ಕನ್ನಡದಲ್ಲಿ, ಇಡೀ ಗೆಜೆಟ್ ನೋಟಿಫಿಕೇಷನ್ ಇಂಗ್ಲೀಷಲ್ಲಿದೆ, ಚೆಕ್ ಬಂದಿ ಮಾತ್ರ ಕನ್ನಡದಲ್ಲಿದೆ. ಇಡೀ ಗೆಜೆಟ್ ನೋಟಿಫಿಕೇಷನ್ ನನ್ನ ಹತ್ರ ಇದೆ, ಇಲ್ಲಿ ಕೊಡ್ತೀನಿ ತಮಗೆ. ಆ ಗೆಜೆಟ್ ನೋಟಿಫಿಕೇಷನ್ ನೋಡಿದಾಗಲೇ ನಮಗೆ ಅದು ಫ್ರಾಡ್ ಅಂತ ಅರ್ಥ ಆಗುತ್ತೆ. ನಾವು 2027ರಲ್ಲಿ ಒಂದು ಏನು ನಮ್ಮ ಸ್ಮಶಾನ ಬೇಕು, ನಮ್ಮ ಗ್ರಾಮಕ್ಕೆ ಸ್ಮಶಾನ ಇಲ್ಲ ಅಂತೇಳಿ ನಾವು ಹೋರಾಟ ಶುರು ಮಾಡಿದಾಗ ಜಿಲ್ಲಾಡಳಿತ ಏನು ಮಾಡ್ತು, ಇವಾಗ ಆಲ್ರೆಡಿ ವಕ್ಫ್ ಬೋರ್ಡ್ ಅವರು 15 ಕುಂಟೆ ಜಮೀನನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಪರಭಾರೆ ಮಾಡಿಬಿಟ್ಟಿದ್ದಾರೆ. ಅಂದರೆ ಅದು ಅಕ್ವೇರ್ ಆಗಿದೆ, ಆ ದುಡ್ಡು ಅವ್ರು ತಗೊಬಿಟ್ಟಿದ್ದಾರೆ. ಇನ್ನು 14 ಕುಂಟೆ ಅವ್ರು ಗುಣಿಸಿ ಇನ್ನು 23 ಕುಂಟೆನ ಸರ್ಕಾರಿ ಕಟ್ಟೆ ಅಂತ ಮಾಡಿದ್ರು. ನಾವೇನು ಸರ್ಕಾರಿ ಸ್ಮಶಾನ ಅಂತ ಮಾಡಿ, ಇವಾಗ ಸರ್ಕಾರಿ ಸ್ಮಶಾನನ ಯಾವುದಕ್ಕೂ ಮಂಜೂರು ಮಾಡೋಕ್ಕೆ ಬರಲ್ಲ ಅಂತ ಅವ್ರು ಹೇಳ್ತಾರೆ. ಮಕಾನ್ಗೆ ಹೆಂಗೆ ಮಂಜೂರಾಯಿತು?
ಅದು ನಮ್ಮ ಉದ್ದೇಶ. ಇವಾಗ ನಾವಲ್ಲಿ ಒಂದು ಗ್ರಾಮ ಪಂಚಾಯಿತಿ 15ನೇ ಹಣಕಾಸು ಯೋಜನೆ ರ್ಯಾಂಪ್ ನಿರ್ಮಾಣ ಮಾಡ್ತಿದ್ದೋ. ಆ ರ್ಯಾಂಪ್ ನಿರ್ಮಾಣ ಮಾಡ್ತಿದ್ದಾಗ ಮೊನ್ನೆ ತಹಸೀಲ್ದಾರ್ ಅವರು ತಮ್ಮ ರಾಜಸ್ವ ನಿರೀಕ್ಷಕ ಕೈಲಿ ನನಗೆ ಕರೆ ಮಾಡಿಸ್ತಾರೆ, ನೀವು ಆ ಕೆಲಸ ಮಾಡಬಾರ್ದು, ಅಲ್ಲಿ ನೀವೇನು ಮಾಡಬಾರ್ದು ಅಂತ. ಯಾವ ಕುಮ್ಮಕ್ಕಿಂದ ಅವ್ರು ಮಾಡಬೇಡ್ತಾರೆ? ನಮ್ಮ ಗ್ರಾಮ ನಮ್ಮ ಭೂಮಿ, ಸರ್ಕಾರಿ ಕಟ್ಟೆನೇ ಆಗಲಿ, ನಾವು ಅಲ್ಲಿ ಆಲ್ರೆಡಿ ನಾವು ಏನು ಹೆಣ ಉಳ್ಕ ಬರ್ತಾ ಇದ್ದೀವಿ. ಹೆಣ ಉಳ್ಕ ಸರ್ಕಾರಿ ಸಾರ್ವಜನಿಕವಾಗಿ ಕೆಲಸ ಮಾಡ್ತಿದ್ದೀವಿ. ಯಾವುದು ನಾವು ಏನು ಬೆಳೆ ಬೆಳೀತಾ ಇಲ್ಲ ಅಥವಾ ಯಾರೋ ಮನೆ ಕಟ್ತಾ ಇಲ್ಲ, ಏನು ಮಾಡ್ತಿಲ್ಲ. ನಮಗಿರೋ ಮೂಲ ಇವಾಗ ನಾನು ಜಮೀನ್ದಾರ, ನನಗೆ ಸ್ಮಶಾನ ಇದೆ, ನನಗೆ ಜಾಗ ಇದೆ, ನನಗೆ ನನ್ನ ಮನೆ ಇದೆ. ಉಳಿಕೆಯವ್ರ ಪರಿಸ್ಥಿತಿ ಏನು? ಇದು ಆ ಒಂದು ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡೋಕ್ಕೆ ಕಾರಣ.